ನಮಸ್ಕಾರ, ಹೊಸ ವಿಡಿಯೋಕ್ಕೆ ಸ್ವಾಗತ. ಹೇಗಿದ್ರಿ ಎಲ್ಲ?
ಚೆನ್ನಾಗಿದ್ದೀವಿ.
ಚೆನ್ನಾಗಿ. ವರ್ಷಕ್ಕೆ ಹೇಗಿದ್ರಿ? ನೆಗಡ್ಲಿಕ್ಕಿಲ್ಲ, ವಿಷಯಕ್ಕೆ ಬನ್ನಿ. ಚಿಂಟು ದೀಪ್ ಹೇಗಿದ್ರಿ? ಮಾತಾಡ್ಬೇಕು, ಖಾಲಿ ನೆಗೋಡ್ದ. ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ ಸ್ವಾಗತ. ಇವತ್ತೊಂದು ಹೊಸ ವಿಷಯದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೇನೆ. ಏನು ಅಂತ ಹೇಳಿದ್ರೆ, ಈಗ ಸ್ಕೂಲ್ ಎಲ್ಲ ಪ್ರಾರಂಭ ಆಗಿದೆ. ಲಾಸ್ಟ್ ಮಂತ್ 28, 31ರಿಂದ ಎಲ್ಲ ಮಕ್ಕಳಿಗೆ ಸ್ಕೂಲ್ ಪ್ರಾರಂಭ ಆಗಿದೆ. ಸ್ಕೂಲು ಪ್ರಾರಂಭ ಆಗುತ್ತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಸ್ಕೂಲಲ್ಲಿ ಕೆಲವು ಡ್ರಾಯಿಂಗ್ ಇರುತ್ತೆ, ಬೇರೆ ಬೇರೆ ಕಲ್ಚರ್ ಪ್ರೋಗ್ರಾಮ್ ಇರ್ಬೋದು, ಡ್ರಾಯಿಂಗ್ ಇರ್ಬೋದು. ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಮಕ್ಕಳು ಸ್ಕೆಚ್ ಕೇಳ್ತಾರೆ, ಕ್ರಯಾನ್ಸ್ ಕೇಳ್ತಾರೆ. ನಾವೇನ್ ಮಾಡ್ತೇವೆ ಅಂದ್ರೆ, ತುರ್ತು ಅಂತೇಳಿ ಹೋಗಿ ಶಾಪಿಂದ, ಸ್ಟೇಷನರಿ ಶಾಪಿಂದ ನಾವು ತಕೊಂಡು ಕೊಡ್ತೇವೆ. ಹೆಚ್ಚಾಗಿ 100, 150 ರೂಪಾಯಿ ಇರುತ್ತೆ. ಏನಿರುದಿಲ್ಲ, ಒಂದು 10-12 ಪೀಸ್ ಇರ್ತದೆ. ಒಂದು ಎರಡು ಮೂರು ಡ್ರಾಯಿಂಗ್ ಮಾಡುವಾಗಲೇ ಅದು ಖಾಲಿ ಆಗ್ತದೆ. ಹಾಗಾಗಿ ಮೊನ್ನೆ ನಾನು ಒಂದ್ಸಲ ಯೋಚನೆ ಮಾಡುವಾಗ ಮೇಶೋದಲ್ಲಿ ಒಂದು ಒಳ್ಳೆ ಆಫರ್ ಇತ್ತು, ತುಂಬ ಇದೆ, ತುಂಬ ಆಫರ್ ಇತ್ತು. ಕಡಿಮೆ ಅಮೌಂಟಲ್ಲಿ ಹೆಚ್ಚು ಏನು ಕರೆನ್ಸಿ ಇರ್ಬೋದು, ಸ್ಕೆಚ್ ಪೆನ್ ಇರ್ಬೋದು, ಪೆನ್ಸಿಲ್ ಇರ್ಬೋದು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು ನಾನು ಮೊನ್ನೆ ಬುಕ್ ಮಾಡಿದೆ, ಬುಕ್ ಮಾಡಿ ಇವತ್ತು ಬಂದಿದೆ. ಹಾಗಾಗಿ ನಿಮಗೆ ಅದು ತೋರಿಸ್ಲಿಕ್ಕಿದ್ದಾರೆ. ಇವತ್ತು ಬಂದಿದೆ ಬೆಳಿಗ್ಗೆ ಇದು. ಹಾಗಾಗಿ ನೋಡಿ, ಓಪನ್ ಮಾಡ್ತಾ ಇದ್ದೇವೆ. ವಾವ್, ಸೂಪರ್ ಇದೆ. ಕರೆನ್ಸ್ ಸ್ಕೆಚ್ ಏನಿದೆ, ಏನಿದು? ವಾವ್, ನೋಡಿ, ಸೂಟ್ ಕೇಸ್ ತರ ಇದೆ. ಸೂಟ್ ಕೇಸ್, ಸೂಟ್ ಕೇಸ್ ಅಂದ್ರೆ ನಾವು ಹಿಂದೆಲ್ಲ ನೋಡಿ ನೋಡಿ, ವಾ ವಾ, ಲಾಕ್ ಬೇರೆ ಇದೆ ಅದಕ್ಕೆ. ವಾ ವಾ, ಸೂಪರ್. ಹಾ ಹಾ, ವಾ ವಾ, ಸೂಪರ್ ಇದೆ ಇದು. ಎಂತ, ವಾ, ಎಷ್ಟಿದೆ ಇದು, ಎಷ್ಟುದ್ದ ಇದೆ? ವಾ, ಓ, ಇದು ಬೇರೆ ಸೆಟ್ಟಿಂಗ್ ಬೇರೆ ಇದೆಯಾ? ವಾ, ನೋಡಿ, ಈ ತರ ಸೆಟ್ಟಿಂಗ್ ಬೇರೆ ಇದೆ ಇದು. ಎಷ್ಟು ದೊಡ್ಡದಿದೆ ಇದು, ತುಂಬಾ ಚೆನ್ನಾಗಿದೆ ನೋಡಿ. ಯಾಕಂದ್ರೆ ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಈ ಮಕ್ಕಳೆಲ್ಲ ಗಡಿಬಿಡಿಯಲ್ಲಿ ಸ್ಕೂಲಲ್ಲಿ ನಾಳೆನೇ ಬೇಕು, ನಾಳೆ ಡ್ರಾಯಿಂಗ್ ಮಾಡ್ಲಿಕ್ಕಿದೆ ಅಂತ ಹೇಳುವಾಗ ಪಕ್ಕದ ಶಾಪಿಗೆ ಹೋಗಿ, ಸ್ಟೇಷನರಿ ಶಾಪಿಗೆ ಹೋಗಿ 150, 200 ರೂಪಾಯಿ ಕೊಟ್ಟು ನಾವು ತಗೊಳ್ತೇವೆ. ತುಂಬಾ ಲಾಸ್ ಅದು. ಅದು ಎರಡು ಮೂರು ಡ್ರಾಯಿಂಗ್ ಮಾಡುವಾಗಲೇ ಹೋಗ್ತದೆ. ಹಾಗಾಗಿ ನೋಡಿ, ಮೇಶೋದಲ್ಲಿ ಮೊನ್ನೆ ಲಾಸ್ಟ್ ವೀಕ್ ವರೆಗೆ ಆಫರ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿದೆ ನೋಡಿ. ಇದೇನಿದು? ಆಯಿಂಟ್ಮೆಂಟಾ? ಆಯಿಂಟ್ಮೆಂಟ್ ತರ ಅಲ್ಲ? ಇದು ಸ್ಕೆಚ್, ಇದು ಅದಕ್ಕೆ ಏನ್ ಹೇಳ್ತಾರೆ ಇಂಗ್ಲೀಷಲ್ಲಿ? ಕರೆನ್ಸಿ ಅಂತ ಏನ್ ಹೇಳ್ತಾರೆ? ಅದಲ್ಲ, ಇಂಗ್ಲೀಷಲ್ಲಿ ಹೇಳ್ತಾರಲ್ಲ, ಕ್ರ್ಯಾನ್ಸ್ ಅಲ್ಲ, ಕ್ರ್ಯಾನ್ಸ್ ಹೇಳ್ತಾರೆ. ಬಟ್ ಇದೇನಿದು? ಹೌದು, ಪಾಯಿಂಟ್ ಅದು ಮಿಡ್ಲಲ್ಲಿ ಏನಿದು? ಹಾ, ಹೇಳಿ, ಏನು ಮಿಡ್ಲಲ್ಲಿ? ಪ್ಯಾಲೆಟ್. ಹಾ, ಇದಕ್ಕೆ ಹಾಕ್ಬಿಟ್ಟು ನೀರು ಹಾಕಿ ಇದು ಮಾಡುದಾ? ನೀರ್ ಹಾಕಿ. ಇದೇನಿದು ಲಾಸ್ಟ್ ಬ್ರಷ್ ಇದೆಯಾ? ನೋಡಿ, ಬ್ರಷ್ ಕೂಡ ಇದೆ. ಇದೇನಿದು? ಇರೇಸರ್ ಮತ್ತೆ ಏನು ಶಾರ್ಪ್ನರ್ ಎಲ್ಲ ಇದೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ನೋಡ್ತಾರೆ ನನ್ನ ಎಲ್ಲ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಾವು ಸುಮ್ಮನೆ 100-200 ರೂಪಾಯಿ ಕೊಟ್ಟು ನಾವು ಗಡಿಬಿಡಿ ತಗೊಳ್ಳೋದಕ್ಕಿಂತ ನೋಡಿ, ಇದು ಒಂದು ವರ್ಷವರೆಗೆ ಇದು ಏನು ಏನು ಪ್ರಾಬ್ಲಮ್ ಆಗಲ್ಲ, ಸೇಫ್ಟಿ ಆಗಿದೆ. ಹಾಗಾಗಿ ಏನಾದರೂ ನೀವು ನಿಮ್ಮ ಮಕ್ಕಳಿಗೆ ಕರೆನ್ಸಿ ಇರ್ಬೋದು, ಸ್ಕೆಚ್ ಪೆನ್ ಇರ್ಬೋದು ಕೊಡ್ಸೋದಿದ್ರೆ ಈ ಥರ ಬುಕ್ ಮಾಡಿ, ಸೇಫ್ಟಿ ಆಗಿರ್ತದೆ, ಯಾವುದೇ ರೀತಿಯಿಂದ ಹಾಳಾಗೋದಿಲ್ಲ. ಹಾಗಾಗಿ ಸರಿ, ವಾ, ಸೂಪರ್ ಸೂಪರ್. ನೋಡಿ, ಇನ್ನೊಂದು ಸಣ್ಣ ಬುಕ್ ಮಾಡಿದ್ದಾರೆ. ಇದು ಜಸ್ಟ್ ಈಗ ಒಂದು 2 ಅವರ್ 1 ಅವರ್ ಆಯ್ತು ಬಂದು. ಇದು ಕೂಡ ಸ್ವಲ್ಪ ತುಂಬಾ ಚೆನ್ನಾಗಿದೆ ಇದು. ನೋಡಿ, ಇದೇನಿದು ಇದೆಲ್ಲ?
Sketch pen.
Sketch pens. ಇದು?
Pencil crayons.
Pens. ಇದು ಏನಿದು ಈ ಕಡೆ? ಇದು Scissor.
Scissor.
Next Eraser.
Eraser.
ಈ ಮಿಡ್ಲಲ್ಲಿ ಏನಿತ್ತಲ್ಲ, ಏನಿದೆ ಮಿಡ್ಲಲ್ಲೆಲ್ಲ? ಓಕೆ, ನೋಡಿ ಎಷ್ಟು ಐಟಮ್ ಇದೆ, ತುಂಬಾ ಐಟಮ್ ಇದೆ ಅಲ್ಲ ಇದರಲ್ಲಿ. ಹಾಗಾಗಿ ತುಂಬಾ ಚೆನ್ನಾಗಿದೆ ನೋಡಿ ಇದು. ಇದು ಕಲರ್ಸ್ ಎಲ್ಲ ಪೈನ್ಸ್ ಇದೆಲ್ಲ ಇದೆ, ತುಂಬಾ ಇದೆ ಇದರಲ್ಲಿ. ಇದಕ್ಕೆ 600 ರುಪೀಸ್ ಸಮಥಿಂಗ್ ಇದೆ. ನಾವು ಮೇಶೋದಲ್ಲಿ ಬುಕ್ ಮಾಡಿ 600. ಆವಾಗ ನಾವು ಮೊದಲಿಗೆ ಬುಕ್ ಮಾಡಿದಲ್ಲಿ 900 ಸಮಥಿಂಗ್ ಇದೆ. ಒಂದು ವರ್ಷಕ್ಕೆ ಸಾಕು, ಯಾಕಂದ್ರೆ ನಾವು 5-10 ಸಲ ಹೋಗಿ ತಗೊಳ್ತಾರೆ. ಆಗ 200 200 ಅಂತೇಳಿ 2000 ರುಪೀಸ್ ಆಗತ್ತೆ. ಒಮ್ಮೆ ನಾವು ತಗೊಂಡ್ರೆ ತುಂಬಾ ನಾವು ಅಮೌಂಟ್ ಅನ್ನು ಸೇವ್ ಮಾಡಿ. ಹಾಗಾಗಿ ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನಮ್ಮ ಸ್ನೇಹಿತರು ಆದಷ್ಟು ನೋಡಿ ತಗೊಳ್ಳಿಕ್ಕಾದ್ರೆ ತಗೊಂಡು ಮಕ್ಕಳಿಗೆ ಕೊಡಿಸಿ. Thank you, ಧನ್ಯವಾದ. ಹಾಗಾಗಿ ಒಂದಿಷ್ಟು ನಾವು ಅದೇ ಮಕ್ಕಳಿಗೆಲ್ಲ ಈ ಥರ ಕೊಟ್ಟರೆ ಸೇಫ್ಟಿಯಾಗಿ ಇರ್ತದೆ, ಯಾವುದೇ ರೀತಿಯ ಸಮಸ್ಯೆಗಳು ಆಗುದಿಲ್ಲ. ಹಾಗಾಗಿ ನಾವೇನು ಮಾಡ್ತೇವೆ ಅಂದರೆ, ಕೆಲವೊಂದು ಸಣ್ಣ ಪುಟ್ಟ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ ಸಮಯ ಸಿಕ್ಕಿದಾಗ. ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದೇ ಇರ್ಬೋದು. ಏನಿದ್ರು ಕೂಡ ನಮಗೆ ಪ್ರೋತ್ಸಾಹ ಕೊಡಿ. ವಿಡಿಯೋ ನೋಡಿದ್ರೆ ಸುಮ್ಮನೆ ಆಗಬೇಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್, ನಿಮ್ಮ ಲೈಕ್ಗಳು ಇನ್ನಷ್ಟು ನಮಗೆ ವಿಡಿಯೋ ಮಾಡಲಿಕ್ಕೆ ನಮಗೆ ಪ್ರೇರಣೆ ಆಗ್ತದೆ ಅಂತ ಹೇಳ್ತೀನಿ. ಯಾಕಂದ್ರೆ ಬಿಡುವಿನ ವೇಳೆಯಲ್ಲಿ ಈ ಥರ ಎಲ್ಲ ಸಣ್ಣ ಪುಟ್ಟ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ. ಹಾಗಾಗಿ ಕೆಲವರು ನೋಡಿ ಸುಮ್ಮನೆ ಆಗ್ತಾರೆ, ಪರವಾಗಿಲ್ಲ. ಹಾಗಾಗಿ ನೋಡಿದಾಗ ಒಂದು ಕಮೆಂಟ್, ಒಂದು ಲೈಕ್ ಕೊಟ್ಟರೆ ನಮಗೆ ಇನ್ನಷ್ಟು ನಮಗೆ ವಿಡಿಯೋ ಮಾಡಲಿಕ್ಕೆ ಪ್ರೇರಣೆ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೇವೆ. ನಮಸ್ಕಾರ.